Hi, good evening friends, welcome back to Chetan classes. ಇವತ್ತಿನ ದಿನ ನಾವು ಭಿನ್ನರಾಶಿಯ ಗುಣಲಬ್ಧ ಮತ್ತು ಭಿನ್ನರಾಶಿಯ ಭಾಗಲಬ್ಧ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾನು ತಗಂತೀನಿ ನೇರವಾಗಿ ಭಿನ್ನರಾಶಿಯ ಒಂದು ಗುಣಾಕಾರ. ಸೊ ಭಿನ್ನರಾಶಿಯ ಗುಣಾಕಾರ ಮಾಡಬೇಕಾದಾಗ ನಮಗೆ ಎರಡು ಕಾನ್ಸೆಪ್ಟ್ ನೆನಪಿಟ್ಕೋಬೇಕು. ಸೊ ಅಂಶ ಮತ್ತು ಛೇದ, ಅಂಶ ಅಂಶಕ್ಕೂ ಮತ್ತು ಛೇದ ಛೇದಕ್ಕೂ ಗುಣಾಕಾರ ಮಾಡಬೇಕಾಗತ್ತೆ. ಇಲ್ಲಿ ಸಿಂಪಲ್, ನಾವು ಯಾವ ರೀತಿ ಗುಣಾಕಾರ ಮಾಡ್ತೇವೋ ನಾರ್ಮಲ್ ಆಗಿ ಅದೇ ರೀತಿಯಾಗಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಉದಾಹರಣೆ 3/4 ಇಂಟು 5/2 ಅಂತ ಇದೆ. ನಾನು ಇವಾಗ ಗುಣಾಕಾರ ಮಾಡ್ತೇನೆ. ಮೂರೈದು ಎಷ್ಟು? 15 ಡಿವೈಡೆಡ್ ಬೈ ನಾಲ್ಕೆರಡು ಎಂಟು. ಇಷ್ಟೇ ಇದೆ ಗುಣಾಕಾರ. ಎರಡನೇದು ನೋಡಿ, 1/2 ಇಂಟು ಸೊ 4/2 ಇದೆ. ಇವಾಗ ಗುಣಾಕಾರ ಏನ್ ಮಾಡ್ಬೇಕಾದಾಗ ಪ್ಲಸ್ ಇದ್ದಾಗ ನಾವು ಛೇದಗಳನ್ನು ಹಾಗೆ ಇಡಬೇಕು. ಸೊ ಗುಣಾಕಾರ ನಾರ್ಮಲ್ ಅಂಶ ಅಂಶ ಛೇದ ಛೇದ. 1/4 ಸೊ ಇಂಟು 2/2 ಅಂದ್ರೆ 4 ಆಗುತ್ತೆ. ಇವಾಗ ಏನಾಗುತ್ತೆ? ಸೊ ಇದರ ಬೆಲೆ ಒಂದೇ ಆಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ಏನು ಹೇಳ್ಬೇಕಂದ್ರೆ, ಸೊನ್ನೆಯಿಂದ ನಾವು ಯಾವುದೇ ಗುಣಾಕಾರ ಸಾರಿ ಯಾವುದೇ ಭಿನ್ನರಾಶಿಯನ್ನು ಗುಣಿಸಿದಾಗ ಸೊ ಆನ್ಸರ್ ಏನು ಬರುತ್ತೆ ಅಂದ್ರೆ ಸೊನ್ನೆನೇ ಬರುತ್ತೆ. ಒಂದು ವೇಳೆ ಯಾವುದೇ ಒಂದು ಭಿನ್ನರಾಶಿಯನ್ನು ನಾವು ಒಂದರಿಂದ ಗುಣಿಸಿದಾಗ ಆನ್ಸರ್ ಏನು ಬರುತ್ತೆ? ಅದೇ ಬರುತ್ತೆ, ಅದೇ ಒಂದು ಭಿನ್ನರಾಶಿ ಬರುತ್ತೆ. ಸೊ ಆಸ್ ಯೂಶುವಲ್ ನಾವು ನಾರ್ಮಲ್ ಗುಣಾಕಾರದಲ್ಲಿ ಯಾವ ಪದ್ಧತಿಯನ್ನು ಅಳವಡಿಸ್ತೇವೋ ಅದೇ ರೀತಿ ಇಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ರೆಸಿಪ್ರೋಕಲ್ ಅರ್ ವ್ಯುತ್ಕ್ರಮ ಅಂತ ಕರಿತೀವಿ. ಸೊ ಅದರ ಉಲ್ಟಾ ಅಂತಂದ್ರೆ ಏನು? ಭಿನ್ನರಾಶಿ ಒಂದು ರೆಸಿಪ್ರೋಕಲ್ ಅಂದ್ರೆ ಫಾರ್ ಎಕ್ಸಾಂಪಲ್, ಸೊ ಒಂದು ಭಿನ್ನರಾಶಿಯನ್ನು ನಾನು ತಗೊಂತೀನಿ 4/5, ಇದರ ರೆಸಿಪ್ರೋಕಲ್ ಏನಾಗುತ್ತೆ ಅಂತಂದ್ರೆ 5/4, ಉಲ್ಟಾ ಬರ್ಬಿಟ್ರೆ ಆಯ್ತು, ಸಿಂಪಲ್. ಸೊ ಈಗ ಉದಾಹರಣೆ 3/2, ಇದರ ವ್ಯುತ್ಕ್ರಮ ಏನಾಗುತ್ತೆ ಅಂದ್ರೆ 2/3 ಆಗುತ್ತೆ. ಸೊ ಈ ರೀತಿ ನಾವು ರೆಸಿಪ್ರೋಕಲ್ ಆಫ್ ಫ್ರಾಕ್ಷನ್ನ ಬರಿತೀವಿ. ಸೊ ಇಲ್ಲಿ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಭಿನ್ನರಾಶಿಯ ಭಾಗಾಕಾರ. ಸೊ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಭಿನ್ನರಾಶಿಯ ಭಾಗಾಕಾರದಲ್ಲಿ ನಾವು ಯಾವ ರೀತಿ ಮಾಡಬಹುದು ಅಂತ. ಸೊ ನೆಕ್ಸ್ಟ್ ನೋಡಿ, ಉದಾಹರಣೆ ನಾನು ತಗೊಂತೀನಿ 3/2 ಭಾಗಾಕಾರ ಸೊ 18/15. ಸೊ ಇದನ್ನ ಯಾವ ರೀತಿ ಭಾಗಿಸ್ತೀನಿ ನಾನು? ಸೊ ನೋಡಿ, ಈಗ ಸಿಂಪಲ್, ನಿಮಗೆ ಗುಣಾಕಾರ ಗೊತ್ತಿದ್ಬಿಟ್ರೆ ಭಾಗಾಕಾರ ಬರುತ್ತೆ. ಸೊ ಗುಣಾಕಾರ ಗೊತ್ತಿದ್ರೆ ಯಾವ ರೀತಿ ಭಾಗಾಕಾರ ಬರುತ್ತೆ ಅಂದ್ರೆ 3/2 ಹಾಗೆ ಇಟ್ಕೊಳ್ರಿ. ಸೊ ಈ ಒಂದು ಭಾಗಾಕಾರ ಚಿಹ್ನೆ ಏನಾಗುತ್ತೆ ಅಂದ್ರೆ ಚೇಂಜಸ್ ಆಗುತ್ತೆ. ಸೊ ಗುಣಾಕಾರವಾಗಿ ಬದಲಾವಣೆ ಮಾಡ್ಕೋಬಹುದು ನಾವು. ಸೊ ಇಂಟು ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಉಲ್ಟಾಗುತ್ತೆ. ಸೊ 15/18 ಆಗುತ್ತೆ, 18/18 ಆಗುತ್ತೆ. ಓಕೆನಾ? ಸೊ ಭಿನ್ನರಾಶಿಯಾಗಿ ನಾವು ಭಿನ್ನರಾಶಿಯಲ್ಲಿ ಭಾಗಾಕಾರವನ್ನು ನಾವು ಈ ರೀತಿ ಚೇಂಜಸ್ ಮಾಡ್ಕೋಬಹುದು. ಸೊ ಈವಾಗ ನಾರ್ಮಲ್ ನಾವು ಗುಣಿಸ್ಬಿಟ್ರೆ ಆಯ್ತು. ಒಂದ್ ವೇಳೆ ನಿಮಗೆ ಇನ್ನೊಂದು ಕ್ವಶನ್ ಇದೆ, ಇಲ್ಲೇ ನಿಮ್ಗೆ ಏನಾದರೂ ಕ್ಯಾನ್ಸಲೇಷನ್ ಇದ್ರೆ ಮಾಡ್ಬೋದು. ಮೂರ ಒಂದ್ಲೆ ಮೂರು ಆರ್ಲೆ 18. ಸೊ ಇವಾಗ ಏನು ಹೋಗೋದಿಲ್ಲ. ಸೊ ಎರಡು ಒಂದ್ಲೆ ಎರಡು ಮೂರ್ಲೆ ಹೋಗಲ್ಲ, ಅಕ್ಕಪಕ್ಕದಲ್ಲಿ ಇದೆ ಹೋಗೋದಿಲ್ಲ. ಸೊ 15 ಒಂದ್ಲೆ 15 ಡಿವೈಡೆಡ್ ಬೈ ಎರಡು ಆರ್ಲೆ 12 ಹೋಗುತ್ತೆ ನೋಡಿ. ನೆಕ್ಸ್ಟ್ ಇಲ್ಲಿ ಮೂರಿಂದ ಹೋಗುತ್ತೆ, ಇಲ್ಲಿ ಮೂರು ಐದ್ಲೆ ಮೂರು ನಾಲ್ಕಲೆ. ಸೊ 5/4 ಏನಾಗುತ್ತೆ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ನಾ ಇನ್ನೊಂದು ಎಕ್ಸಾಂಪಲ್ ತಗೊಂತೀನಿ. 3/4 ಭಾಗಾಕಾರ 18/20 ತಗೊಂಡಾಗ ಸೊ 3/4 ಇಂಟು 20/18 ಆಗುತ್ತೆ. ಸೊ ಇನ್ನೊಂದು ನಾಲ್ಕು ಒಂದ್ಲೆ ನಾಲ್ಕು ಐದ್ಲೆ 20, ಮೂರ ಒಂದ್ಲೆ ಮೂರು ಆರ್ಲೆ, ಸೊ ಐದು ಬೈ ಎಷ್ಟಾಗುತ್ತೆ ಆರು ಆಗುತ್ತೆ. ಸೊ ಇದು ಭಿನ್ನರಾಶಿಯ ಭಾಗಾಕಾರ. ಈ ರೀತಿ ನೀವು ಚಿಹ್ನೆಗಳು ಚೇಂಜ್ ಆದ ತಕ್ಷಣ ಇದೇನಾಗುತ್ತೆ ಇಲ್ಲಿ ಚೇಂಜಸ್ ಆಗುತ್ತೆ. ಸೊ ನೆಕ್ಸ್ಟ್ ನನಗೆ ಇನ್ನೊಂದು ನಿಮಗೆ ಕಾನ್ಸೆಪ್ಟ್ ಹೇಳಬೇಕಾಗಿದ್ದು ಭಿನ್ನರಾಶಿಯ ಹೋಲಿಕೆ. ಸೊ ಭಿನ್ನರಾಶಿಯ ಹೋಲಿಕೆ ಆಲ್ರೆಡಿ ಹೇಳಿದ್ದೀನಿ ಅಂತ ಅನ್ಸುತ್ತೆ, ಅಂದರೆ ಪ್ರಿವಿಯಸ್ ಕ್ಲಾಸ್ನಲ್ಲಿ. ಒಂಚೂರು ನಾನು ಚೆಕ್ ಮಾಡ್ಕೊತೀನಿ, ನನಗೆ ಡೌಟ್ ಇದೆ. ಓಕೆ ಫ್ರೆಂಡ್ಸ್, ಭಿನ್ನರಾಶಿಗಳ ಹೋಲಿಕೆ ನಾನು ನಿನ್ನೆ ಹೋದ ಕ್ಲಾಸ್ನಲ್ಲಿ ಹೇಳಿದ್ದೀನಿ. ಸೊ ಇವಾಗ ನೋಡಿ, ನೆಕ್ಸ್ಟ್ ಇದರಲ್ಲೇ ಭಿನ್ನರಾಶಿ ಭಾಗಲಬ್ಧದಲ್ಲಿ ಇನ್ನೊಂದಿಷ್ಟು ಕ್ವಶನ್ಗಳನ್ನ, ಭಾಗಾಕಾರದಲ್ಲಿ ಇನ್ನೊಂದಿಷ್ಟು ಕ್ವಶನ್ಗಳನ್ನ ನೋಡೋಣ. ಸೊ ಉದಾಹರಣೆ ತಗೊಂತೀನಿ ನಾನು ಇನ್ನೊಂದು ಮಿಶ್ರ ಭಿನ್ನರಾಶಿ ಬಂದ್ರೆ ಯಾವ ರೀತಿ ಮಾಡ್ಬೇಕಂತ. ನೋಡಿ, 2.1/2 ಡಿವೈಡ್ಸ್ 3/5. ಸೊ 3/5 ಅಂತ ಇದೆ. ಇವಾಗ ನಾವೇನ್ ಮಾಡ್ಬೇಕು ನಿಮಗೆ ಗೊತ್ತಿದೆ ಆಲ್ರೆಡಿ. ಸೊ ಮಿಶ್ರ ಭಿನ್ನರಾಶಿ ಬಂದಾಗ ವಿಷಮವಾಗಿ ಬದಲಾವಣೆ ಮಾಡ್ಕೋಬೇಕು ಫಸ್ಟ್. ಸೊ 2.2 1/2 ನಾವು ಎರಡೆರಡಲೆ ನಾಲ್ಕು, ಸೊ 5/2 ಅಂತ ಬರ್ಕೊಂತೀವಿ. ಸೊ ಡಿವೈಡ್ 3/5. ನಿಮ್ಗೆ ಗೊತ್ತಿದೆ ಇವಾಗ ಚೇಂಜ್ ಮಾಡ್ಬೇಕಾದ್ರೆ ಇಂಟು, ಸೊ ಐದು ಬೈ ಏನಾಗುತ್ತೆ ಮೂರಾಗುತ್ತೆ, ಇದು ಚೇಂಜ್ ಆಗುತ್ತೆ. ಸೊ ಇವಾಗ ಯಾವುದೇ ಕ್ಯಾನ್ಸಲೇಷನ್ ಆಗಲ್ಲ. ಐದೈದು ಎಷ್ಟಾಗುತ್ತೆ 25/6 ಆಗುತ್ತೆ. ಸೊ 25/6 ಆನ್ಸರ್ ಆಗುತ್ತೆ. ಈ ರೀತಿ ನಾವು ಕೊಟ್ಟಿರ್ತಕ್ಕಂಥದ್ದನ್ನ ಏನ್ ಮಾಡಬೇಕು, ಮಿಶ್ರ ಭಿನ್ನರಾಶಿನ ವಿಷಮ ಭಿನ್ನರಾಶಿಯಾಗಿ ಬದಲಾವಣೆ ಮಾಡಬೇಕಾಗುತ್ತೆ. ಸೊ ಎರಡು ಕೊಟ್ಟಿದ್ದಾರೆ ಅಂದ್ರೆ ನೀವು ಎರಡು ಮಿಶ್ರ ಭಿನ್ನರಾಶಿನ ವಿಷಮವಾಗಿ ಬದಲಾವಣೆ ಮಾಡ್ಕೋಬೇಕು. ಸೊ 3.1/5 ಡಿವೈಡ್ಸ್ 1.2/3 ಅಂತ ಇದೆ. ಸೊ ಇವಾಗ ಮೂರೈದಲೆ ಹದಿನೈದು ಪ್ಲಸ್ ಒಂದು 16/5 ಭಾಗಾಕಾರ. ಸೊ ಮೂರ ಒಂದ್ಲೆ ಮೂರು ಪ್ಲಸ್ ಎರಡು ಐದು ಬೈ ಮೂರು ಬರುತ್ತೆ. ಸೊ ಇವಾಗ ಏನ್ ಮಾಡ್ತೀರಾ, 16/5 ಇಂಟು 3/5 ಆಗುತ್ತೆ. ಇವಾಗ ಕ್ಯಾನ್ಸಲೇಷನ್ ಯಾವುದು ಆಗಲ್ಲ. ನೆಕ್ಸ್ಟ್ ಏನ್ ಮಾಡ್ತೀರಾ, 16 ಇಂಟು ಮೂರು, ಸೊ ಹದಿನಾರು ಮೂರ್ಲೆ 48 ಡಿವೈಡೆಡ್ ಬೈ ಇದಂದ್ರೆ 25, ಇದು ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇದ್ರ ಮೇಲೆ ಏನಾದರೂ ಕೆಲವೊಂದು ಕ್ವಶನ್ಸ್ನ ನಾವು ಇಲ್ಲಿ ಬಿಡಿಸೋಣ.
ಒಂದು ಕೆಲಸ ಮಾಡಿ, ಓಕೆ, ಒಂದು ಅಂದಾಜು, ಇಲ್ಲ ಅಂದ್ರೆ ನಾನು ಸಪ್ರೇಟ್ ಆಗಿ PDF ಮಾಡ್ಕೊಂಡು ಆ ಕ್ವಶನ್ಸ್ ಬಿಡಿಸ್ತೀನಿ. ಈಗ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ದಶಮಾಂಶಗಳ ಗುಣಾಕಾರ. ಇಲ್ಲಿ ನಿಮಗೆ ಬಹಳಷ್ಟು ಕನ್ಫ್ಯೂಷನ್ ಆಗುತ್ತೆ. ಸೊ ದಶಮಾಂಶಗಳ ಗುಣಾಕಾರವನ್ನು ನಾವು ಮಾಡೋಣ. ದಶಮಾಂಶಗಳ ಸಂಕಲನ ನಿಮಗೆ ಗೊತ್ತಿದೆ. ಫಸ್ಟ್ ದಶಮಾಂಶ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ದಶಮಾಂಶ ಅಂತಂದ್ರೆ ಏನು? ಅದೇ ಹೇಳ್ದಂಗೆ ದಶಮಾಂಶ, ದಶ ಅಂದ್ರೆ ಏನು? 10 ಅಂತ. ಅಂದ್ರೆ ನಾವು 10ರ ಒಂದು ರೂಪದಲ್ಲಿ ಬರಿಬೇಕು. ಸೊ ಪಾಯಿಂಟ್ ಇಲ್ಲಿ ಬರುತ್ತೆ, ಬಿಂದು ಬರುತ್ತೆ. ಓಕೆ, ಉದಾಹರಣೆ ನಾವು ತಗಂತಾನೆ ಅಂದ್ರೆ 2. ಸೊ 2/10 ಇದೆ. ಸೊ 2/10 ಇದೆ ಅಂದ್ರೆ ಇದರ ಅರ್ಥ ಏನಂದ್ರೆ ಇದು ಭಿನ್ನರಾಶಿ. ಓಕೆ, ಸೊ ಭಿನ್ನರಾಶಿ ಏನಿದೆ ಅಂದ್ರೆ 10ನ್ನ 10 ಭಾಗದಲ್ಲಿ 2 ಭಾಗವನ್ನು ನಾವು ತಗೊಂಡಿದ್ದೀವಿ ಅಂತ ಅರ್ಥ. ಅಥವಾ ಸೊ ಒಂದು ವಸ್ತುವನ್ನು ನಾವು ಎಷ್ಟು ಭಾಗ ಮಾಡಿದೀವಿ? 10 ಭಾಗ ಮಾಡಿದೀವಿ. ಅದರಲ್ಲಿ 2 ಭಾಗವನ್ನು ನಾವು ಏನ್ ಮಾಡ್ತಾ ಇದೀವಿ? ಸೊ ತಗೊಂಡಿದ್ದೀವಿ, ಅಥವಾ 2 ಭಾಗವನ್ನು ಕನ್ಸಿಡರ್ ಮಾಡಿದೀವಿ ಅಂತ. ಸೊ ಇದನ್ನ ನಾವು ಯಾವ ರೂಪ ಬರೀಬೇಕಂದ್ರೆ ದಶಮಾಂಶ ರೂಪದಲ್ಲಿ ಯಾವ ರೀತಿ ಬರೀಬೇಕು ಅದು ಗೊತ್ತಿರಬೇಕು. ಸೊ ಇದನ್ನ ಹೆಂಗ್ ಬರೀತೀರಾ ಅಂತಂದ್ರೆ 2/10 ಇದೆ. ಸೊ 2/10 ಇದೆ ಅಂತಂದ್ರೆ ಇಲ್ಲಿ ಎಷ್ಟು ಜೀರೋ ಇದೆ ನೋಡ್ಕೋಬೇಕು. ಸೊ ಎಷ್ಟು ಜೀರೋ ಇದೆ ಇಲ್ಲಿ? 1 ಜೀರೋ ಇದೆ. 1 ಜೀರೋ ಇದ್ದಾಗ ನಾನು ಒಂದು ಬಿಂದುವನ್ನು ಬಿಟ್ಟು ನಾನೇನ್ ಮಾಡ್ಬೇಕು? ಪಾಯಿಂಟ್ ಇಡಬೇಕು. ಸೊ 0.2 ಅಥವಾ 0.2 ಅಂತ ಕರಿತೀನಿ. ಅರ್ಥ ಆಯ್ತಾ? ಒಂದು ವೇಳೆ ಇದೇ 2/100 ಅಂತ ಇತ್ತು. ಸೊ ಅವಾಗ ಏನ್ ಮಾಡ್ತೀರಾ? ಸೊ ಎರಡರ ಮುಂದೆ ಏನ್ ಮಾಡ್ತೀರಾ? ಎರಡು ಬಿಂದುವನ್ನು ಇಟ್ಟು, ಸಾರಿ, ಬಿಂದುವಿನ ಮುಂದೆ ಎರಡು ಸಂಖ್ಯೆಗಳನ್ನು ಬಿಟ್ಟು, ಬಲಭಾಗದಿಂದ ನಾವು ಏನ್ ಮಾಡಬೇಕು? ಬಿಂದುವನ್ನು ಇಡಬೇಕು. ಸೊ ಇವಾಗ ಆನ್ಸರ್ ಏನಾಗುತ್ತೆ? 0.02 ಅಂತ ಓದ್ತೀವಿ ನಾವು. ಸೊ ಅದೇ ನೋಡಿ, 2/1000 ಅಂತ ನಾವು ಬರೆದಾಗ ಸೊ ಮುಂದ್ಗಡೆ ಎಷ್ಟು ಸೊನ್ನೆ ಇವೆ? 3 ಸೊನ್ನೆಗಳು ಇವೆ. 3 ಸೊನ್ನೆಗಳು ಇವೆ ಅಂದ್ರೆ ನಾವು ಏನ್ ಮಾಡ್ಬೇಕಾದ್ರೆ 3 ಸಂಖ್ಯೆಗಳನ್ನ ಬಿಟ್ಟು, ಬಲಭಾಗದಿಂದ 3 ಸಂಖ್ಯೆಗಳನ್ನು ಬಿಟ್ಟು ನಾವು 3 ಅಂಕೆಗಳನ್ನು ಬಿಟ್ಟು ನಾವು ಏನ್ ಮಾಡ್ಬೇಕು? ಬಿಂದು ಇಡಬೇಕು. ಅಂದ್ರೆ 0.002 ಆಗುತ್ತೆ. ನೋಡಿ ಗೆಳೆಯರೆ, ಇವಾಗ ಈ ಬಿಂದುವಿನ ಎಡಭಾಗದಲ್ಲಿ ಏನಿರುತ್ತೆ? ಪೂರ್ಣ ಸಂಖ್ಯೆ ಇರುತ್ತೆ. ಬಿಂದುವಿನ ಬಲಭಾಗದಲ್ಲಿ ದಶಮಾಂಶ ಸಂಖ್ಯೆಗಳು ಬರ್ತಾ ಹೋಗುತ್ತೆ. ಸೊ ಈಗ ನಾವು ಈ ರೀತಿ ಈ ಕಡೆ ಹೋಗ್ತಾ ಹೋಗ್ತಾ ಬೆಲೆ ಏನಾಗುತ್ತೆ ಅಂದ್ರೆ ಕಡಿಮೆ ಆಗುತ್ತೆ. ಈ ಕಡೆ ಹೋಗ್ತಾ ಹೋಗ್ತಾ ಏನಾಗುತ್ತೆ? ಬೆಲೆ ಬಿಂದುವಿನ ಬಲಭಾಗಕ್ಕೆ ಹೋಗ್ತಾ ಹೋಗ್ತಾ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. ಬಿಂದುವಿನ ಎಡಭಾಗ ಹೋಗ್ತಾ ಹೋಗ್ತಾ ಬೆಲೆ ಹೆಚ್ಚಿಗೆ ಆಗುತ್ತೆ. ಉದಾಹರಣೆ ನಾವು ನೋಡ್ಬೇಕಂದ್ರೆ ನಿಮ್ಗೆ ಈಗ ನೋಡಿ, ಸೊ ನೀವು ನೋಟ್ಸ್ ಅನ್ನು ಮಾಡ್ಕೊಂತ ಅಂದ್ರೆ ಜಸ್ಟ್ ಹಂಗೆ ರಫ್ ನೋಟ್ಸ್ ಮಾಡ್ಬಿಟ್ಟು ಸರ್, ಈಗ ಎಕ್ಸಾಮ್ ಪಾಯಿಂಟ್ ನಿಮಗೆ ಎಲ್ಲಿ ಡೌಟ್ ಇದೆಯಾ ಅದನ್ನ ಅಷ್ಟೇ ನೋಟ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನಿಮ್ಗೆ. ಈಗ ನಾನು ಇನ್ನೊಂದು ಇಲ್ಲಿ ತಗಂತೀನಿ, ಅದು ಯಾವ ರೀತಿ ಬೆಲೆ ಹೆಚ್ಚಿಗೆ ಆಗುತ್ತೆ, ಯಾವ ರೀತಿ ಬೆಲೆ ಕಡಿಮೆ ಆಗುತ್ತೆ ಅಂತ ನೋಡಿ. ಈಗ 45 ಬಿಂದು ಇದನ್ನೇ ಬರ್ಕೊಂತೀನಿ ನಾನು 4 5 ಅಂತ. ಓಕೆ, ಈಗ ನೋಡಿ, ಈ 45ಕ್ಕೂ ಮತ್ತು ಬಿಂದು ಆದ್ಮೇಲೆ ಬರ್ತಕ್ಕಂಥ 4 5ಕ್ಕೂ ವ್ಯತ್ಯಾಸ ಇದೆ. ಸೊ ಬಿಂದು ಆದ್ಮೇಲೆ ನಾವು 4 5 ಅಂತಾನೆ ಓದ್ಬೇಕಾಗತ್ತೆ. ಏನ್ ವ್ಯತ್ಯಾಸ ಇದೆ ನಾವು ಗಮನಿಸೋಣ. ಈಗ ಇಲ್ಲಿ ಬಿಂದುವಿನ ಆದಮೇಲೆ ಸೊ ಬಿಂದುವಿನ ಬಲಭಾಗಕ್ಕೆ ಹೋಗ್ತಾ ಹೋಗ್ತಾ ಏನಾಗ್ತಾ ಇದೆ, ಬೆಲೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆಗುತ್ತೆ. ಸೊ ಬಿಂದುವಿನ ಎಡಭಾಗಕ್ಕೆ ಹಿಂಗೆ ಹೋಗ್ತಾ ಹೋಗ್ತಾ ಬೆಲೆ ಹೆಚ್ಚಿಗೆ ಆಗುತ್ತೆ. ಯಾವ ರೀತಿ ಅಂದ್ರೆ, ಇದು ಬಿಡಿ ಸ್ಥಾನ ಇದೆ, ಇದು ಏನಾಗುತ್ತೆ 10ರ ಸ್ಥಾನ, ನೆಕ್ಸ್ಟ್ ಬರೋದು 100, ನೆಕ್ಸ್ಟ್ 1000. ನಿಮಗೆ ಗೊತ್ತಿದೆ ಇದು ಬಿಡಿ 10 100 1000. ಸೊ ಇದನ್ನ ನಾವೇನ್ ಮಾಡ್ತೀರಾ, 10ರ ಸ್ಥಾನದಲ್ಲಿ ಎಷ್ಟಿದೆ, 4 ಇದೆ, 40 ಪ್ಲಸ್ ಬಿಡಿ ಸ್ಥಾನದಲ್ಲಿ 5 ಇದೆ. ಸೊ ಹಾಗಾದ್ರೆ 45 ಅಂತ ತಗೊಂತೀವಿ. ಆದ್ರೆ ಈ ಕಡೆ ಹೋಗ್ತಾ ಹೋಗ್ತಾ ಏನಿದ್ರ ಅರ್ಥ ಅಂತಂದ್ರೆ, ಫಸ್ಟ್ನೇ ಸ್ಥಾನದಲ್ಲಿ, ಸೊ ಈ ಒಂದನೇ ಸ್ಥಾನದಲ್ಲಿ ನಾನು ಏನಂತ ತಗೊಂತೀನಿ ಅಂದ್ರೆ, ಇದರ ಅರ್ಥ ಏನಂದ್ರೆ, ಈ 4ನ್ನ ಏನ್ ಮಾಡ್ತಾ ಇದ್ದೀನಿ, 10ನೇ 4 ಅಂತ ತಗೊಂತೀನಿ. ಅಂದ್ರೆ 10ರಲ್ಲಿ 4 ಭಾಗ ಅಂತ. ಆದ್ರೆ ಈ ಕಡೆ ಹೋಗ್ತಾ ಸೊ ಇದನ್ನ ನಾವೇನ್ ಮಾಡ್ತೇವೆ ಅಂದ್ರೆ, 5ನೇ 100ನೇ 5 ಅಥವಾ 100 ಭಾಗದಲ್ಲಿ 5 ಅಂತ ಅರ್ಥ. ಇವಾಗ ನೀವು ಗೊತ್ತಾಗ್ಬಿಡುತ್ತೆ ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತ. ಸೊ 100ನೇ 5 ಯಾವಾಗ್ಲೂ ಏನಾಗುತ್ತೆ, 4ನೇ 10ಕ್ಕಿಂತ ಸಣ್ಣದು. ಅಂದ್ರೆ ಈ ಕಡೆ ಹೋಗ್ತಾ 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 ಭಾಗಾಕಾರ ಆಗ್ತಾ ಹೋಗುತ್ತೆ ಸಂಖ್ಯೆಗಳು. ಈ ಕಡೆ ಹೋಗ್ತಾ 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 ಏನಾಗುತ್ತೆ, ಸ್ಥಾನವಿನಲ್ಲಿ ಗುಣಾಕಾರ ಆಗುತ್ತೆ. ಇಲ್ಲಿ 10ರಿಂದ ಗುಣಿಸ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ 10ರಿಂದ ಭಾಗಿಸ್ತಾ ಇದ್ದೀನಿ ಅಂದ್ರೆ, ಇಲ್ಲಿ 10ರಿಂದ ಗುಣಿಸ್ತಾ ಇದ್ದೀನಿ ಅಂತ. ಓಕೆ, ಈಗ ನಾನು ನಿಮಗೆ ಹೇಳಿದ ಪ್ರಕಾರ ಬಲಭಾಗಕ್ಕೆ ಹೋಗ್ತಾ ಹೋಗ್ತಾ ಸಂಖ್ಯೆಗಳ ಒಂದು ಬೆಲೆ ಕಡಿಮೆ ಆಗುತ್ತೆ, ಎಡಭಾಗಕ್ಕೆ ಹೋಗ್ತಾ ಸಂಖ್ಯೆಗಳ ಬೆಲೆ ಹೆಚ್ಚಿಗೆ ಆಗುತ್ತೆ. ಅಂದಮೇಲೆ ಪಾಯಿಂಟ್ ಆದ್ಮೇಲೆ ಅಥವಾ ಬಿಂದು ಆದ್ಮೇಲೆ ಬರ್ತಕ್ಕಂಥಗಳ ಸಂಖ್ಯೆಗಳು ಏನಾಗುತ್ತೆ, ಕಡಿಮೆ ಬೆಲೆಯನ್ನು ಹೊಂದಿರ್ತೇವೆ ಅಂತ. ಈಗ ಇಲ್ಲಿ ನಮಗೆ ಸೊ ಉದಾಹರಣೆ ನಾನು ತಗೊಂತೀನಿ, ದಶಮಾಂಶಗಳ ಸಂಕಲನ. ಯಾಕಂದ್ರೆ ನಿಮಗೆ ಗುಣಾಕಾರ ಮಾಡೋಕ್ಕಿಂತ ಮುಂಚೆ ಇದನ್ನ ಸ್ವಲ್ಪ ಹೇಗೆ ಕಾನ್ಸೆಪ್ಟ್ ತಿಳ್ಕೊಂಬಿಡೋಣ. ದಶಮಾಂಶಗಳ ಸಂಕಲನ ಮಾಡಬೇಕಾದ್ರೆ ನಾವು ನಾರ್ಮಲ್ ಆಗಿ ಯಾವ ರೀತಿ ದಶಮಾಂಶಗಳನ್ನು ಸಂಕಲನ ಮಾಡ್ತೇವೆ ಅದೇ ರೀತಿ. ಈಗ ಉದಾಹರಣೆ 5.2 ಅಂತ ಇದೆ. ಸೊ ಪ್ಲಸ್ 4.3 ಅಂತ ಇದೆ. ಇವಾಗ ಇದನ್ನ ಯಾವ ರೀತಿ ಕೂಡಿಸ್ಬೇಕು? 5.2ರ ಪಕ್ಕದಲ್ಲಿ 4.3 ಕೆಳಗಡೆ ಬರ್ಕೊಂಡು ಸೊ ಕೂಡಿಸಿ, ನಾರ್ಮಲ್ ಕೂಡಿಸೋದು 5, ಈಗ 9 ಎಷ್ಟಾಗುತ್ತೆ, 9.5 ಆಗುತ್ತೆ. ಈಗ ಇನ್ನೊಂದು ಪ್ರಶ್ನೆ ಇದೆ ನನಗೆ ಇಲ್ಲಿ ನೋಡಿ, ಇನ್ನೊಂದು ತಗೊಂಡೋಣ. ಇಲ್ಲಿ ನೋಡಿ, 5.8 ಪ್ಲಸ್ 4.7 ಅಂತ ಇತ್ತು. ಇವಾಗ ಏನ್ ಮಾಡ್ತೀರಾ, 5.8 ಬರ್ಕೊಂತೀನಿ, 4.7 ಬರ್ಕೊಂತೀನಿ. ನಾವು ಹೇಳಿದ ಪ್ರಕಾರ ಕೂಡಿಸ್ಬೇಕು. 8 ಪ್ಲಸ್ 7 ಎಷ್ಟಾಗುತ್ತೆ ಅಂದರೆ 15 ಆಗುತ್ತೆ. 15. ಇವಾಗ ಕ್ಯಾರಿನ ನಾನು ಇಲ್ಲಿ ಕೊಡಬೇಕಾಗುತ್ತೆ. ಈಗ ಏನಾಗುತ್ತೆ ನೆಕ್ಸ್ಟ್? 5 ಪ್ಲಸ್ 4 ಪ್ಲಸ್ 1 ಎಷ್ಟಾಗುತ್ತೆ? 10.5 ಆಗುತ್ತೆ. ಸೊ ಬಿಂದುವಿನ ಜಾಗದಲ್ಲಿ ಬಿಂದು ನೋಡಬೇಕು. ಇಲ್ಲಿ ಏನಾದ್ರು ಕೂಡ್ಸಿದ ಕ್ಯಾರಿ ಈ ಕಡೆ. ಇಷ್ಟೇ ಸಿಂಪಲ್ ನಾರ್ಮಲ್, ಆದರೆ ಬಿಂದುವನ್ನ ಕ್ಯಾರಿ ಮಾಡ್ಕೊತ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಉದಾಹರಣೆ, ಇನ್ನೊಂದು ಉದಾಹರಣೆ ತಗೊಂಡು 5.402 ಪ್ಲಸ್ ಪ್ಲಸ್ 6.2 ಅಂತ ಇತ್ತು. ಸೊ ಇವಾಗ ಡೌಟ್ ಬರುತ್ತೆ ನಿಮಗೆ, ಇಲ್ಲಿ ಏನಂತ. ಇಲ್ಲಿ ನೋಡಿ, ಇಲ್ಲಿ ಕೇವಲ ಬಿಂದು ಆದ್ಮೇಲೆ ಎಷ್ಟಿದೆ? ಎರಡು, ಒಂದು ಪಾಯಿಂಟ್ ಇದೆ, ಒಂದು ಸಂಖ್ಯೆ ಇದೆ. ಸೊ ಈ ಬಿಂದು ಆದ್ಮೇಲೆ ಮೂರು ಅಂಕೆಗಳು ಬಂದಿದ್ದಾವೆ. ಇದನ್ನ ಹೆಂಗ್ ಮಾಡೋದು ಅಂತ. ಇದು ಸಿಂಪಲ್ ಇರ್ಬೋದು, ಬಟ್ ಇದು ವೆರಿ ಬೇಸಿಕ್. ಬೇಸಿಕ್ ಗೊತ್ತಾದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸೊ ನಾರ್ಮಲ್ ಮ್ಯಾಥ್ಸ್ ಗೊತ್ತಿರೋರಿಗೆ ಇದು ಗೊತ್ತಿರುತ್ತೆ. ಸ್ವಲ್ಪ ನಮಗೆ ಕ್ಲಾರಿಫೈ ಮಾಡ್ಕೊಂತ ಹೋದಾಗ ನಿಮ್ಮ ಮೈಂಡ್ ಸಣ್ಣದನ್ಸುತ್ತೆ, ಬಟ್ ಎಕ್ಸಾಮ್ನಲ್ಲಿ ಇವೇ ದೊಡ್ಡವಾಗಿ ಕಾಡೋದು. ಇವು ಗೊತ್ತಿದ್ರೆ ಮಾತ್ರ ದೊಡ್ಡ ದೊಡ್ಡ ಲೆಕ್ಕನ ಬಿಡ್ಸಕ್ಕೆ ಸಾಧ್ಯ. ಹಾಗಾಗಿ ಬೇಸಿಕ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಗೊತ್ತಿರೋರು ಸ್ಕಿಪ್ ಮಾಡ್ಬೋದು. ಸೊ ಗೊತ್ತು ಇಲ್ಲದೆ ಇರೋರು ನೀವು ನೋಟ್ ಮಾಡ್ಕೊಳ್ಳೋದು ಬೆಟರು. ನೆಕ್ಸ್ಟ್ ನೋಡಿ, ಇವಾಗ 5.402 6.2 ಅಂತ ಇದೆ. ನೋಡಿ ಫ್ರೆಂಡ್ಸ್, ಈಗ ಬಿಂದು ಆದ್ಮೇಲೆ ಇರೋ ಎಷ್ಟು? ಮೂರು ಸಂಖ್ಯೆ ಇದೆ. ಸೊ ಇದು ಬಿಂದು ಆದ್ಮೇಲೆ ಕೇವಲ ಒಂದು ಸಂಖ್ಯೆ ಇದೆ. ನಾವು ಇದನ್ನ ಮೂರು ಸಂಖ್ಯೆಯಾಗಿ ಕನ್ವರ್ಟ್ ಮಾಡ್ಕೋಬಹುದು ಬಿಂದು ಆದ್ಮೇಲೆ. ಯಾವ ರೀತಿ ಅಂತಂದ್ರೆ 0 0 ಅಂತ ಬರೀಬಹುದು. ಅಂದ್ರೆ 6.2 ಅಂದ್ರೂ ಒಂದೇ, 6.200 ಅಂದ್ರೂ ಒಂದೇ. ಯಾಕಂದ್ರೆ ಇಲ್ಲಿ ಯಾವುದೇ ಸಂಖ್ಯೆಗಳು ಇಲ್ಲ. ಇಲ್ಲಿ ನಾನು ಯಾಕೆ ಈ ರೀತಿ ಮಾಡಿದ್ದೀನಿ ಅಂದ್ರೆ ನಿಮಗೆ ಕೂಡ್ಸಕ್ಕೆ ಅನುಕೂಲ ಆಗುತ್ತೆ. ಸೊ 5.402 ಪ್ಲಸ್ 6.200. ಈಗ ನಮಗೆ ಈಸಿಯಾಗಿ ನಾವು ಕೂಡಿಸ್ಬೋದು. 2 0 6 ಬಿಂದು 6 ಪ್ಲಸ್ 5 11. ಈ ರೀತಿ ನಾವು ಮಾಡ್ಬೋದು. ಇಲ್ಲಿ ನಾಲ್ಕು ಸಂಖ್ಯೆ ನಾಲ್ಕಾಗಿ ಬದಲಾವಣೆ ಮಾಡ್ಕೋಬೇಕು ಅಷ್ಟೇ, ಸಿಂಪಲ್. ಇಲ್ಲಿ ಒಂದು ವೇಳೆ ಐದು ಇತ್ತಂದ್ರೆ ಅದನ್ನ ಬಿಟ್ಟು ಒಂದು ಸೊನ್ನೆಯನ್ನು ಕೊಡಬೇಕಾಗುತ್ತೆ. ಸೊ ಈ ರೀತಿ ಮಾಡ್ಬೋದು. ಇದೇ ನಾನು ಏನ್ ಮಾಡ್ಬೋದು, ವ್ಯವಕಲನ ಇದೇ ರೀತಿ ನಾವು ಮಾಡ್ಬೋದು. ನಾರ್ಮಲ್ ಆಗಿ ಯಾವ ರೀತಿ ವ್ಯವಕಲನ ಮಾಡ್ಬೋದು? 8.42 ಮೈನಸ್ 7.34. ಈಗ 8.42 ಮೈನಸ್ 7.34ನ್ನ ನಾವು ಮೈನಸ್ ಮಾಡಬೇಕಾಗುತ್ತೆ. ಸೊ ಈಗ ನೋಡಿ, ಇಲ್ಲಿ ಸೇಮ್ ಆಸ್ ಯೂಶುವಲ್ ಕ್ಯಾರಿ ತಗೋಬೇಕಾಗುತ್ತೆ. ನಾವು 10ನ್ನ ಕ್ಯಾರಿ ತಗೊಂಡ್ವಿ. ಸೊ 12ರಲ್ಲಿ 4 ಹೋದ್ರೆ ಎಷ್ಟಾಗುತ್ತೆ? 8. ಇಲ್ಲಿ 3 ಉಳಿದಿದೆ. 3ರಲ್ಲಿ 3 ಹೋದ್ರೆ 0. ಬಿಂದು ಜಾಗದಲ್ಲಿ ಬಿಂದು ಇಡಬೇಕಾಗುತ್ತೆ. 8ರಲ್ಲಿ ಉಳಿದ್ರೆ 1. ಓಕೆ, ಈ ರೀತಿ ಮಾಡ್ಬೋದು. ನೆಕ್ಸ್ಟ್ ನೋಡಿ, 3.5 ಮೈನಸ್ 4.72 ಅಂತ ನೋಡ್ರಿ, ಒಂದಕ್ಕೊಂದು ಸಂಬಂಧ ಇಲ್ಲ. ಈಗ ಯಾವ್ದ್ರಲ್ಲಿ ಯಾವ್ದು ಕಳಿಬೇಕು ಅನ್ನೋದು ಇಂಪಾರ್ಟೆಂಟ್. ಈಗ ನೋಡಿ, ನೀವು ಏನ್ ಮಾಡ್ಬೇಕಂತಂದ್ರೆ ಫಸ್ಟ್ ಕಳೆದು ಬಿಡ್ಬೇಕು ಅಂತ ಹೇಳಿದ್ದೀನಿ ನಾನು. ಸೊ ಇಲ್ಲಿ ಬಿಂದು ಆದ್ಮೇಲೆ ಏನಿದೆ? ಒಂದೇ ಅಂಕಿ ಇದೆ. ಬಿಂದು ಆದ್ಮೇಲೆ ಎರಡು ಅಂಕಿಗಳಿವೆ. ಫಸ್ಟ್ ಸಮಗೊಳಿಸ್ಕೊಳ್ರಿ. ಸೊ ಇದನ್ನ ನಾನು ಏನಂತ ಬರ್ಕೊಂತೀನಿ? ಬಿಂದು 3.50 ಅಂತ ಬರ್ಕೊಂತೀನಿ. ಸೊ 4.27. ಈಗ ಏನ್ ಮಾಡ್ಬೇಕಂತಂದ್ರೆ ದೊಡ್ಡ ಸಂಖ್ಯೆ ಯಾವ್ದಿದೆ ಇದರಲ್ಲಿ ಇದನ್ನ ಮೈನಸ್ ಮಾಡಿಬಿಡಿ. ಮಾಡಿ ಮತ್ತು ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ನಿಮಗೆ ಮುಂಚೆನೇ ಹೇಳಿದ್ದೀನಿ, ಒಂದು ಸಂಖ್ಯೆ ಚಿಹ್ನೆ ಅದರ ಎಡಭಾಗದಲ್ಲಿರುತ್ತೆ. ಸೊ ಇಲ್ಲಿ ಏನಿಲ್ಲ ಅಂದ್ರೆ ಏನಿರುತ್ತೆ? ಪ್ಲಸ್ ಇರುತ್ತೆ. ಹಾಗಾದ್ರೆ 4.72ರಲ್ಲಿ ಏನ್ ಮಾಡ್ರಿ? 3.50ನ ಕಳೆದ್ಬಿಡಿ. ಸೊ 2 2.1 ಬರುತ್ತೆ. ಸೊ ಅಂದ್ರೆ 1.22. ಇದು ಎಂಥದ್ದು? ಪ್ಲಸ್ ಆರ್ ಮೈನಸ್? ಮೈನಸ್ ತಗೋಬೇಕಾಗುತ್ತೆ. ಯಾಕೆಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆಯನ್ನೇ ನಾವು ಇಲ್ಲಿ ಇಡಬೇಕಾಗುತ್ತೆ ಉತ್ತರ. ಒಂದು ವೇಳೆ ಕ್ವಶನ್ 4.27 ಮೈನಸ್ 3.50 ಇದ್ದಾಗ 1.22 ಉತ್ತರ ಪ್ಲಸ್ ಇರುತ್ತೆ. ಇಲ್ಲಿ ಏನೆಲ್ಲ ಬರಲಿಲ್ಲ ಅಂದ್ರೆ ಇಲ್ಲಿ 3 ಪ್ಲಸ್ ಇದಕ್ಕೆ ಬಂದು, ಸೊ ಮೈನಸ್ ಇದಕ್ಕೆ ದೊಡ್ಡ ಸಂಖ್ಯೆಗೆ ಬಂದಿದೆ ಅಂದ್ರೆ ನಾವು ಈ ರೀತಿ ಆನ್ಸರ್ ಮಾಡೋದು. Okay friends, next move on. Next ನೋಡಿ, ಈಗ ದಶಮಾಂಶಗಳ ಗುಣಾಕಾರ. ದಶಮಾಂಶಗಳ ಗುಣಾಕಾರ ಅತಿ ಮುಖ್ಯವಾಗಿರುತ್ತೆ. ಯಾವ ರೀತಿ ನೋಡ್ರಿ, ಉದಾಹರಣೆ ತಗೊಂಡ್ರೆ 0.2884 ಇದೆ. ಇವಾಗ ಏನ್ ಮಾಡ್ಬೇಕು? ಸಿಂಪಲ್, ನಾವು ಗುಣಿಸ್ಬೇಕು. ನಾಲ್ಕೆರಡಲೆ ಎಷ್ಟು? 8. ಬಿಂದುನ ಎಲ್ಲಿಡ್ಬೇಕು ಅನ್ನೋದು ಇಂಪಾರ್ಟೆಂಟ್. ಸೊ ಬಿಂದು ಇಲ್ಲಿದೆ ನೋಡಿ, ಒಂದು ಸಂಖ್ಯೆ, ಒಂದು ಬಿಂದು ಆದ್ಮೇಲೆ ಒಂದೇ ಅಂಕಿ ಇದೆ. ಇವಾಗ ನಮಗೆ 0.8 ಅಂತ ಇಡ್ಬೋದು. ಈಗ ಇದೇ ಕ್ವಶನ್ ನಾನು ಮಾಡ್ತೀನಿ, 0.2, ಸ್ವಲ್ಪ ಚೇಂಜಸ್, 0.4 ಅಂತ ಇದೆ. ಸೊ ಇದನ್ನ ಹೆಂಗೆ ಮಾಡೋದು? ಇಲ್ಲಿ ನೋಡಿ, ಎರಡು, ಇಲ್ಲೊಂದು ಬಿಂದು ಇದೆ, ಇಲ್ಲೊಂದು ಬಿಂದು ಇದೆ. ಅಂದ್ರೆ ಬಿಂದು ಆದ ಮೇಲೆ ಒಂದು ಸಂಖ್ಯೆ ಇಲ್ಲಿದೆ, ಇಲ್ಲಿ ಒಂದು ಸಂಖ್ಯೆ ಇದೆ. ಅಂದ್ರೆ ಟೋಟಲ್ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಇದೆ ಅಂತ ಕನ್ಸಿಡರ್ ಇಟ್ಕೋಬೇಕು. ಸೊ ಫಸ್ಟ್ ಗುಣಾಕಾರ ಮಾಡಿ, ಎರಡು ನಾಲ್ಕಲ್ಲಿ ಎಷ್ಟಾಗುತ್ತೆ? 8. ಅಂದ್ರೆ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಬಿಟ್ಟು ನಾವು ಎರಡು ಸಂಖ್ಯೆ ಇಡಬೇಕು ಅಂತ ಬಿಂದು. ಸೊ 0.8 ಅಲ್ಲ, 0.8 ಇದು ರೈಟ್ ಆನ್ಸರ್. ಬಟ್ ಇಲ್ಲಿ ಏನಿದೆ? ಬಿಂದು ಆದ್ಮೇಲೆ ಎರಡು ಅಂಕೆ ಇರಬೇಕು. ಇಲ್ಲಿ ನಾನು ಏನ್ ಮಾಡ್ತೀನಿ? ಒಂದು ಜೀರೋನ ಇಟ್ಟಿದ್ದೀನಿ. ಅಂದ್ರೆ 0.08 ಸರಿಯಾದ ಉತ್ತರ. ಅರ್ಥ ಆಗ್ತೈತಾ? ಇಲ್ಲಿ ಬಿಂದುಗಳನ್ನ ಕೌಂಟ್ ಮಾಡ್ಕೋಬೇಕು. ಬಿಂದು ಆದ್ಮೇಲೆ ಎಷ್ಟು ಅಂಕೆಗಳದವು, ಇದಕ್ಕೆ ಎಷ್ಟದವು, ಇದಕ್ಕೆ ಎಷ್ಟದವು. ಒಂದ್ ವೇಳೆ ಬಿಂದು ಆದ್ಮೇಲೆ ಇಲ್ಲಿ ಎರಡು ಸಂಖ್ಯೆ ಇದ್ವು ಅಂತಂದ್ರೆ ಎರಡು ಸಂಖ್ಯೆಯನ್ನು ಬಿಟ್ಟು ಇಡಬೇಕಾಗುತ್ತೆ. 2 ಪ್ಲಸ್ 1 3 ಸಂಖ್ಯೆ ಇಡಬೇಕಾಗುತ್ತೆ. ಈಗ ಅದೊಂದು ನಾನು ಮಾಡ್ತೀನಿ.
ಈಗ ನೋಡಿ, 3.25 ಇಂಟು ಇಂಟು 1.2. ಈಗ ನಾರ್ಮಲ್ ಗುಣಿಸ್ಬೇಕು ನಾನು, ಇದರಲ್ಲಿ ಏನು ವ್ಯತ್ಯಾಸ ಅಲ್ಲ. ನಾರ್ಮಲ್ ಗುಣಿಸಿ ಬಿಂದು ಆದಮೇಲೆ ಎಷ್ಟು ಏನಿದೆ ಸಂಖ್ಯೆಗಳು ಅಂಕೆಗಳಿವೆ ಅದನ್ನು ನೋಡ್ಕೊಳ್ರಿ. ಇದರಲ್ಲಿ 2 ಅಂಕೆಗಳಿವೆ, ಪ್ಲಸ್ ಇಲ್ಲಿ ಬಿಂದು ಆದ್ಮೇಲೆ ಎಷ್ಟು ಅದಾವು? 1 ಅದಾವು. ಸೊ ಟೋಟಲ್ ಎಷ್ಟು ಅದಾವು? ಬಿಂದು ಆದ್ಮೇಲೆ 3 ಅಂಕೆಗಳಿವೆ. ಅಂದ್ರೆ ನಿಮ್ಗೆ ಆನ್ಸರ್ ನಾರ್ಮಲಿ ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ಬಿಡ್ಬೇಕು. ಆಮೇಲೆ ನಾವು ಬಿಂದು ಆದ್ಮೇಲೆ 3 ಅಂಕಿ ಇರಂಗೆ ನೋಡ್ಕೋಬೇಕು. ಸೊ ಈಗ ನಾನು ಬಿಂದು ಇಲ್ಲ ಅಂತ ನಾರ್ಮಲ್ 12ರಿಂದ ಗುಣಿಸ್ತೀನಿ. 12 ಇಲ್ಲಿ ಎಷ್ಟಾಗುತ್ತೆ? 60 ಆಗುತ್ತೆ. 6ನ ಇಲ್ಲಿ ಇಟ್ಟೆ. 12 ಅಲ್ಲಿ 24, 24 ಪ್ಲಸ್ 6 ಎಷ್ಟಾಗುತ್ತೆ? 30 ಆಗುತ್ತೆ. ಸೊ 3ನ್ನು ಇಲ್ಲಿ ಇಟ್ಕೊ. ನೋಡ್ರಿ ಫ್ರೆಂಡ್ಸ್, ದಶಮಾಂಶಗಳ ಗುಣಾಕಾರ ಬರ್ಬೇಕಾದ್ರೆ ಮೊದಲು ನಿಮಗೆ ನಾರ್ಮಲ್ ಗುಣಾಕಾರ ಬರಬೇಕು, ಹೌದಲ್ಲ? ಅದು ನೀವು ಕಲ್ತಿರ್ಬೇಕು, ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ದಶಮಾಂಶಗಳ ಗುಣಾಕಾರ ಬರುತ್ತೆ. 12 ಮೂರ್ಲೆ ಎಷ್ಟಾಗುತ್ತೆ? 36 ಪ್ಲಸ್ 3 30, 12 ಮೂರ್ಲೆ 36 ಪ್ಲಸ್ 3 39 ಆಗುತ್ತೆ. ಈಗ ನೋಡಿ, ನಾ ಏನು ಹೇಳಿದ್ದೀನಿ, 3 ಬಿಂದು ಆದ್ಮೇಲೆ 3 ಅಂಕೆಗಳು ಇರುವಂತೆ ನೋಡ್ಕೋಬೇಕು. 1 2 3. ಸೊ ಬಿಂದು ನಾನು ಇಲ್ಲಿ ಕೊಡ್ತೀನಿ, ಅಂದ್ರೆ ಅರ್ಥ 3.900. ಇನ್ನೊಂದ್ಸರಿ ಚೆಕ್ ಮಾಡೋಣ. ನೋಡ್ರಿ, 12 ಇಲ್ಲಿ 66, 12 24, 24 ಪ್ಲಸ್ 6 30 ಆಗುತ್ತೆ. 3 12 ಮೂರಲೆ 36, 36 ಪ್ಲಸ್ 3 39 ಇಟ್ಟಿದ್ದೀನಿ ನಾನು. ಸೊ ಇವಾಗ ಏನಾಗುತ್ತೆ, 3 ಬಿಂದು ಹೆಂಗಂದ್ರೆ ಇಲ್ಲಿ ಬಿಂದು ಆದಮೇಲೆ 1.1 ಇದೆ, ಒಂದು ಅಂಕಿ ಇಲ್ಲಿ 2 ಇದೆ, ಹಾಗಾದ್ರೆ ಟೋಟಲ್ 3 ಇದಿರಬೇಕು. ಸೊ 3.90. ನೀವೇ ಸ್ವತಃ ನೀವು ಹಾಕಿಕೊಂಡು ನೀವು ಲೆಕ್ಕ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇನ್ನೊಂದು ಹೇಳ್ತೇನೆ ನಾನು. 4.25 ಇಂಟು 2.2 ಅಂತ ಇತ್ತು. ಸೇಮ್ ಕ್ವಶನ್ನ ಇವಾಗ ಏನು ಮಾಡ್ತೀರಾ, ಈಗ ಇಲ್ಲಿ ಇನ್ನೊಂದು ತಗೊಳ್ಬೇಕಾದ್ರೆ ಇಲ್ಲಿ 2 ಅಂಕಿ ಅದಾವು, ಇಲ್ಲಿ ಎಷ್ಟು ಅದಾವು? ಬಿಂದು ಆದ್ಮೇಲೆ 2 ಅಂಕಿ. ಟೋಟಲ್ ಏನಾಗುತ್ತೆ, 4 ಬಿಂದು ಆದ್ಮೇಲೆ 4 ಅಂಕಿ ಇರಂಗೆ ನೋಡ್ಕೋಬೇಕು. ಫಸ್ಟ್ ಏನ್ ಮಾಡ್ಬೇಕು, 425 ಇಂಟು 225ನ ಗುಣಿಸ್ಕೋಬೇಕು. ಗುಣಿಸ್ಕೊಂಡ್ಮೇಲೆ ಸೊ 4 ಬಿಂದುಗಳು ಬಲ ಇಲ್ಲಿ ಬಿಂದು ಇಟ್ಮೇಲೆ 4 ಅಂಕಿಗಳು ಬರುವಂತೆ ನೀವು ಬಿಂದುವನ್ನು ಇಡಬೇಕು. ಸೊ ಇಷ್ಟೇ ಇದೆ ದಶಮಾಂಶಗಳ ಗುಣಾಕಾರ, ನೀವು ಸ್ವತಃ ಮಾಡಬಹುದು. ನೆಕ್ಸ್ಟ್ ದಶಮಾಂಶಗಳ ಭಾಗಾಕಾರ ನಾನು ಹೇಳ್ತೀನಿ. ಸೊ ದಶಮಾಂಶಗಳ ಭಾಗಾಕಾರದಲ್ಲಿ ಈಗ ಏನ್ ಮಾಡಬೇಕು, 0.84 ಇದೆ ಭಾಗಾಕಾರ, 0.2 ಅಂತ ಇದೆ. ಸೊ ಈಗ ಇದನ್ನ ನಾವೇನ್ ಮಾಡ್ಬೇಕು, 0.84 ಇದನ್ನ ಈ ರೀತಿ ಬರ್ಬೋದು, 0.2. ಓಕೆ, 0.2 ಈಗ ನೋಡಬೇಕು. ಇವಾಗ ನೀವೇನು ಮಾಡ್ತೀರಿ, ಅಲ್ಲಿ ಕೂಡಿಸ್ತಾ ಇದ್ದೀರಿ, ಹೌದಾ? ಬಿಂದುಗಳಾದ್ಮೇಲೆ ಎಷ್ಟು ಸಂಖ್ಯೆಗಳದಾವೆ ಅನ್ನೋದನ್ನ, ಅಂಕಿಗಳದಾವೆ ಅಂತ ಕೂಡಿಸ್ಕೊಂಡು ಆಮೇಲೆ ಬಿಂದು ಹಿಡಿದು ಇಲ್ಲಿ ಮೈನಸ್ ಮಾಡ್ಬೇಕಾಗುತ್ತೆ, ಅಷ್ಟೇ ಸಿಂಪಲ್. ಇಲ್ಲಿ ನೋಡಿ, ಇಲ್ಲಿ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆಗಳಿದಾವೆ? 2 ಅಂಕೆಗಳಿವೆ. ಬಿಂದು ಆದ್ಮೇಲೆ ಒಂದು ಅಂಕೆ ಇದೆ. ಸೊ ಎರಡರಲ್ಲಿ ಒಂದು ಹೋದ್ರೆ ಎಷ್ಟಾಗುತ್ತೆ? ಒಂದು. ಅಂದ್ರೆ ಬಿಂದು ಆದ್ಮೇಲೆ ಒಂದು ಅಂಕೆ ಬರುವಂತೆ ನೋಡ್ಕೊ. -2, 2 - 1 ಅಂದ್ರೆ ಬಿಂದು ಆದ್ಮೇಲೆ 2 ಅಂಕೆಗಳಿವೆ, ಬರ್ಕೊಂಡಿದ್ದೀನಿ. ಬಿಂದು ಆದ್ಮೇಲೆ ಒಂದು ಅಂಕೆ ಇದೆ, ಬರ್ಕೊಂತೀನಿ. ಸೊ 2 - 1 ಏನಾಗುತ್ತೆ? 1 ಆಗುತ್ತೆ. ಈಗ ನಾನೇನು ಮಾಡ್ತೀನಿ, ಬಿಂದು ಇಲ್ಲ ಅನ್ಕೊಂಡು ಭಾಗಾಕಾರ ಮಾಡ್ತೀನಿ. 2 1 2, 4 2 2, ಅಂದ್ರೆ 42 ಬಂತು ಅಂತ. ಸೊ 42 ಅಲ್ಲ ಆನ್ಸರು. ಬಿಂದು ಆದ್ಮೇಲೆ ಒಂದು ಸಂಖ್ಯೆ ಇರಂಗೆ ನೋಡ್ಕೋಬೇಕು. 4.2 ಏನಾಗುತ್ತೆ? ಸಾರಿ, 4.2 ಆಗಲ್ಲ, ನಿಮಿಷ. ಇದಕ್ಕಿಂತ ಈಸಿಯಾಗಿ ಬೇರೆ ವಿಧಾನ ಇರುತ್ತೆ. ಇದು ನಿಮಗೆ ಕನ್ಫ್ಯೂಷನ್ ಆದರೆ ನೋಡಿ, 0.84 ಆಯ್ತಾ? ಸೊ ಡಿವೈಡೆಡ್ ಬೈ 0.2 ಇದೆ. ಓಕೆ, ಈಗ ಇಲ್ಲಿ ನಾವೇನು ಮಾಡ್ಕೋಬೇಕಂತಂದ್ರೆ ಈ ಬಿಂದುನ ನಾನು ಒಂದು ಮೂವ್ ಮಾಡಿದೆ. ಮಾಡಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಒಂದು ಬಿಂದು ಏನಾಗುತ್ತೆ, ಮೂವ್ ಆಗುತ್ತೆ. ಓಕೆ, ಇದು ಏನಾಗುತ್ತೆ, 8.4 ಆಗುತ್ತೆ ಡಿವೈಡೆಡ್ ಬೈ 2 ಅಂತ. ಸೊ 2 1 2, 2 4 8, ಬಿಂದು ಬಿಂದು 2 2 4, ಸೊ 4.2. ಇದು ಈಸಿ ಮೆಥಡ್. ಆಗ್ಲೇ ಮಾಡಿದ್ದು ರೈಟ್, ಅದರಲ್ಲಿ ಏನು ಮತ್ತೆ ತಪ್ಪಂತ ತಿಳ್ಕೊಬೇಡಿ, ಅದು ಕೂಡ ಕರೆಕ್ಟ್. ಅದನ್ನ ಹೆಂಗ್ ಮಾಡಿದೆ ನೋಡಿ ನಾನು ಇವಾಗ. ಅವಾಗ ಏನ್ ಮಾಡಿದೆ, ಇಲ್ಲಿ ಬಿಂದು ಆದ್ಮೇಲೆ ಎಷ್ಟಿದಾವೆ, 2 ಸಂಖ್ಯೆಗೆ ಅಂಕಿಗಳಿವೆ. ಬಿಂದು ಆದ್ಮೇಲೆ 1 ಐತಿ. ಸೊ ಮೈನಸ್ ಮಾಡಿದೆ, ಬಿಂದು ಆದ್ಮೇಲೆ ಒಂದು ಸಂಖ್ಯೆ ರಂಗ್ ನೋಡ್ಕೋಬೇಕಂತ ಹೇಳಿದೆ. ಸೊ 2 1 2 4, ಇಲ್ಲಿ 42 ಬಂದಿತ್ತು. ಬಿಂದು ಆದ್ಮೇಲೆ ಒಂದು ಅಂಕೆ ಇರಂಗಂದ್ರೆ 4.2 ಅಂತ ಮಾಡಿದೆ. ಸೊ ಇದು ಕೂಡ ಕರೆಕ್ಟ್ ಆಗುತ್ತೆ, ಇದು ಕೂಡ ಕರೆಕ್ಟ್. ಇಲ್ಲಿ ಏನ್ ಮಾಡಿದೆ ನಾನು, 8.4 ಡಿವೈಡ್ ಬೈ 0.2 ಇದ್ದಾಗ 8 4 8 0.84. ಇವಾಗ ಏನ್ ಮಾಡಿದೆ ನಾನು, ಒಂದು ಬಿಂದುನ ಮುಂದಕ್ಕೆ ಮಾಡಿದೆ, ಮುಂದೆ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಇದು ಕೂಡ ಫಾರ್ವರ್ಡ್ ಆಗುತ್ತೆ, ಅಂದ್ರೆ 8.4 ಉಳಿಯುತ್ತೆ, ಡಿವೈಡ್ ಬೈ 2 ಉಳಿದಿದೆ. ಇವಾಗ ಏನ್ ಮಾಡ್ತಾರೆ, 2 1 2 4 8, ಇದು ಕೂಡ ಕರೆಕ್ಟ್. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ನೀವು ಮಾಡ್ಬೋದು. ಓಕೆ, ಇನ್ನೊಂದು ಲೆಕ್ಕ ನಾನು ಮಾಡೋಣ. ಈಗ ನಾನು ಇನ್ನೊಂದು ತಗೊಂತೀನಿ, 5.82 ಡಿವೈಡೆಡ್ ಬೈ 0.04 ಅಂತ ತಗೊಂತೀನಿ. ನೋಡಿ, ಸ್ವಲ್ಪ ಕನ್ಫ್ಯೂಷನ್ ಇದೆ.
0.0. ಸೊ ಈಗ ಎರಡು ಬಿಂದುಗಳು ಸಮ ಇದ್ದಾಗ ಇಲ್ಲಿ ಎರಡು ಬಿಂದುಗಳನ್ನ ನಾನು ಫಾರ್ವರ್ಡ್ ಮಾಡ್ತೀನಿ. ಸೊ ಇದು ಕೂಡ ಏನಾಗುತ್ತೆ, ಎರಡು ಬಿಂದುಗಳು ಫಾರ್ವರ್ಡ್ ಆಗುತ್ತೆ, ಸಿಂಪಲ್. ಆವಾಗ ನಾವು ಲೆಕ್ಕ ಮಾಡ್ಬೋದು. ಈಗ ನೋಡಿ, 582 ಡಿವೈಡ್ ಬೈ 4 ಉಳಿದಿದೆ. ಓಕೆ, ನಾಲ್ಕು ಒಂದ್ಲೆ ನಾಲ್ಕು, ಸೊ ನಾಲ್ಕು ಒಂದ್ಲೆ ನಾಲ್ಕು ಆಗುತ್ತೆ, ಒಂದು ಉಳಿತು 18, ನಾಲ್ಕು ನಾಲ್ಕಲೆ 16, ಎರಡು ಉಳಿದಿದೆ. ಸೊ 22 ಆಯಿತು, ನಾಲ್ಕೈದ್ಲೆ 20, ಎರಡು ಉಳಿತು. ಬಿಂದು ಕೊಟ್ಟರೆ ಏನಾಗುತ್ತೆ, 20 ಆಗುತ್ತೆ. ಸೊ ನಾಲ್ಕೈದ್ಲೆ 20 ಅಂದರೆ 145.5 ಆಗುತ್ತೆ. ಈ ರೀತಿಯಲ್ಲಿ ಮಾಡ್ಬೋದು. ಅಥವಾ ನಾನು ಹೇಳಿದ ಪ್ರಕಾರ ಇಲ್ಲಿ ನಾರ್ಮಲ್ ಎರಡರಲ್ಲಿ ಅಂದರೆ ಬಿಂದು ಕೊಡೋಂಗಿಲ್ಲ. ಸೊ ನಾರ್ಮಲ್ ಲೆಕ್ಕನೂ ಕೂಡ ಮಾಡ್ಬೋದು. ಹೆಂಗೆ ಅಂದರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕು 16, 22, ನಾಲ್ಕೈದಲೇ 20.5. ಸೊ ಭಾಗಾಕಾರ ಮಾಡಿದ್ದೀನಿ ನಾರ್ಮಲ್ ಆಗಿ. ಪೂರ್ತಿ ಪ್ರಮಾಣದಲ್ಲಿ ಭಾಗ ಆಗದೇ ಇದ್ದಾಗ ಹೆಂಗೆ ನಾ ಭಾಗಾಕಾರ ಮಾಡ್ತೇನೆ ಆ ರೀತಿ ಮಾಡ್ಬೋದು, ಸಿಂಪಲ್ ವೇ ಇದು. ಓಕೆ, ಸೊ ನೆಕ್ಸ್ಟ್ ನೋಡಿ, ಇನ್ನೊಂದು ಟ್ರಿಕ್ಸ್ ಹೇಳ್ತೀನಿ. 2.7 ಡಿವೈಡೆಡ್ ಬೈ 100 ಅಂತ ಇತ್ತು. ಇದನ್ನ ಆನ್ಸರ್ ಹೆಂಗೆ ಅಂದರೆ ಸಿಂಪಲ್ ಆಗಿ ಸೊ 2.7 ಭಾಗಾಕಾರ 100 ಅಂತ. ಇವಾಗ ನೀವು ಕೆಳಗಡೆ ಎಷ್ಟು ಸಂಖ್ಯೆಗಳು ಸೊನ್ನೆ ಇವೆ, ಎರಡು ಸೊನ್ನೆಗಳಿವೆ. ಎರಡು ಸೊನ್ನೆಗಳು ಇದ್ದಾವೆ ಅಂದ್ರೆ ಅರ್ಥ ಇಲ್ಲಿ ಬಿಂದು ಏನಿದೆಯಲ್ಲ ಇದು ಎರಡು ಸಂಖ್ಯೆ ಮುಂದೆ ಎಡಕ್ಕೆ ಹೋಗುತ್ತೆ ಅಂತ. ಸೊ ಎರಡು ಸಂಖ್ಯೆ ಎಡಕ್ಕೆ ಹೋಗುತ್ತೆ. ಓಕೆ, ಯಾವ ರೀತಿ ಅಂದ್ರೆ ನಾನು ಇಲ್ಲಿ 0 ಇಟ್ಕೊಂತಿದ್ದೀನಿ. ಸೊ ಈ ಎರಡು ಸಂಖ್ಯೆ ಬಿಂದು ಇಲ್ಲಿ ಬರುತ್ತೆ, ಅಂದ್ರೆ 0.027 ಆಗುತ್ತೆ. ಓಕೆ, ಅರ್ಥ ಆಗ್ತೈತಾ? ಸೊ ಅಂದ್ರೆ 2.7 ನಾವು ಡಿವೈಡ್ ಬೈ 10 ಮಾಡಿದಾಗ ಎರಡು ಪಾಯಿಂಟ್ ಮುಂದಕ್ಕೆ ಈ ಕಡೆ ಬರುತ್ತೆ, ಲೆಫ್ಟ್ ಸೈಡ್. ಇದೇ ಕ್ವಶನ್ ನೋಡಿ, 2.7 ಇಂಟು 100 ಮಾಡಿದೆ. ಸೊ ಗುಣಾಕಾರ ಇಲ್ಲಿ ಭಾಗಾಕಾರ ಮಾಡಿದೆ, ಇಲ್ಲಿ ಗುಣಾಕಾರ ಮಾಡಿದಾಗ ಎರಡು ಬಿಂದು ಬಲಕ್ಕೆ ಬರ್ತೈತಿ. ಇಲ್ಲಿ ಭಾಗಾಕಾರ ಮಾಡಿದಾಗ ಎರಡು ಬಿಂದು ಎಡಕ್ಕೆ ಹೋಗುತ್ತಾ, ಸೊ ಗುಣಾಕಾರ ಮಾಡಿದಾಗ ಎರಡು ಬಿಂದು ಬಲಕ್ಕೆ ಬರ್ತೈತಿ. ಇದು ಇಂಪಾರ್ಟೆಂಟ್. ನೀವು ಇಲ್ಲಿ ಎಷ್ಟು ಸೊನ್ನೆ ಅದಾವೋ ಅಷ್ಟು ಎಡಕ್ಕೆ ಹೋಗೈತಿ ಭಾಗಾಕಾರ ಮಾಡಿದಾಗ, ಇಲ್ಲಿ ಬಲಕ್ಕೆ ಹೋಗುತ್ತೆ. ಸೊ ಇದೇನು ಆನ್ಸರ್ ಹಾಗಾದ್ರೆ 2.7 ಬಲಕ್ಕೆ 2 ಹೋಗುತ್ತೆ ಅಂದ್ರೆ ಇಲ್ಲಿ ನಾನು ಸೊನ್ನೆ ಇಟ್ಕೊತೀನಿ. ಸೊ ಈ ರೀತಿ ಇಲ್ಲಿ ಮುಂದೆ ಬರುತ್ತೆ, ಅಂದ್ರೆ 270 ಆಗುತ್ತೆ. ಓಕೆ, ಈ ರೀತಿ ಕ್ಲಿಯರ್. ಅದೇ ರೀತಿ ನೋಡಿ, 0.3 ಇಂಟು, ಸಾರಿ ಭಾಗಾಕಾರ ತಗೋಣ ಫಸ್ಟ್, ಭಾಗಾಕಾರ 1000 ಅಂತ ತಗೊಂತಾರೆ. ಇದು ಹೆಂಗಾಗುತ್ತೆ? ನಾನು ಭಾಗಾಕಾರ ಮಾಡಬೇಕಾದ್ರೆ ಇದು ಈ ಬಿಂದು ಎಡಕ್ಕೆ ಹೋಗುತ್ತೆ. ಎಷ್ಟು ಹೋಗುತ್ತೆ ಅಂತಂದ್ರೆ ಮೂರು ಸಂಖ್ಯೆಗಳದು ಮೂರು ಸೊನ್ನೆಗಳದು ಮೂರು ಸೊನ್ನೆ ಹೋಗುತ್ತೆ, ಅಂದ್ರೆ ಮೂರು ಬಿಂದು ಹೋಗುತ್ತೆ. 1, 2, 3 ಅಂದ್ರೆ ಇಲ್ಲಿ ಬರುತ್ತೆ ಬಿಂದು. ಸೊ 0.0003 ಆಗುತ್ತೆ. ಅರ್ಥ ಆಯ್ತಾ? ಸೊ ಈಗ ಇದನ್ನೇ ಗುಣಾಕಾರ ಮಾಡ್ತಾ ಇದ್ದೀನಿ. 0.3 ಗುಣಿಸ್ತಾ ಇದ್ದೀನಿ ಅಂದ್ರೆ 1000ದಿಂದ ಇದು ಬಲಕ್ಕೆ ಹೋಗುತ್ತೆ. ಅಂದ್ರೆ 0.300 ಅಂದ್ರೆ ಸೊ ಮೂರು ಸಂಖ್ಯೆ ಬಲಕ್ಕೆ ಹೋಗುತ್ತೆ ಅಂದ್ರೆ ಅರ್ಥ 300 ಆಗುತ್ತೆ. ಸರಿ, 300. ಈ ರೀತಿ ನಾವು ಗುಣಾಕಾರ ಮತ್ತು ಭಾಗಾಕಾರ ಮಾಡಬಹುದು. ಸೊ ಇದು ಬಹಳ ಈಸಿ ಇದೆ. ನಾನು ಈಸಿಯ ವೇದಲ್ಲಿ ಮಾಡಿದ್ದೀನಿ. ನೀವು ಹೆಚ್ಚಿನ ಒಂದು ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ತರ ಕ್ವಶನ್ಸ್ ಎಲ್ಲಿರ್ತವೆ ಅಂದ್ರೆ ನಿಮ್ಗೆ 6 ಮತ್ತು 7ನೇ ತರಗತಿಯ ಗಣಿತದಲ್ಲಿ ನಿಮಗೆ ಸಿಗ್ತವೆ ಭಿನ್ನರಾಶಿಯಲ್ಲಿ. ಇದು ಬೇಸಿಕ್ ಹೇಳಿದೆ ನಿಮಗೆ. ಏನಾದ್ರು ಡೌಟ್ ಇದ್ರೆ ನೋಡಬೇಕು, ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಸೊ ನಾ ಮಾಡಿರೋದು ಸರಿ ಇದೆಯೋ ಅಲ್ಲ ಅನ್ನೋದು ನೀವು ಕೂಡ ಚೆಕ್ ಮಾಡ್ಬೋದು. ಹೆಂಗೆ ಚೆಕ್ ಮಾಡ್ತೀರಾ? ಸೊ ಆ ಪುಸ್ತಕದಲ್ಲಿ ಕೊನೆಯ ಭಾಗದಲ್ಲಿ ನಿಮಗೆ ಕೀ ಆನ್ಸರ್ ಇರುತ್ತೆ, ಅಭ್ಯಾಸದ ಒಂದು ಕೀ ಆನ್ಸರ್ ಕೊಡುತ್ತೆ. ಸೊ ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದು. ಅಂದ್ರೆ ನೀವು ಈಸಿಯಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟು ಇದ್ರ ಮೇಲ್ಗಡೆ ಕೆಲವೊಂದು ಕ್ವಶನ್ಸ್ ನಾವು ಡಿಸ್ಕಷನ್ ಮಾಡೋಣಂತೆ. ಇವು ಎಲ್ಲ ಬೇಸಿಕ್. ಈ ಬೇಸಿಕ್ನ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ರೆ ಉಪಯೋಗ ಆಗುತ್ತೆ. Okay friends, wish all the best. Next ಕ್ಲಾಸ್ನಲ್ಲಿ ಮೀಟ್ ಆಗೋಣ. Bye, take care.